ಗಂಟೆಗಟ್ಟಲೆ ಕ್ಯೂನಲ್ಲಿ ದೇವರ ದರ್ಶನಕ್ಕಾಗಿ ನಿಂತು ಬೇಸತ್ತ ಭಕ್ತನೊಬ್ಬ ದೇವರನ್ನು ಪ್ರಶ್ನೆ ಮಾಡುತ್ತಾನೆ, ಓ ದೇವರೇ, ದುಡ್ಡು ಕೊಟ್ಟ ಭಕ್ತರಿಗೆ ಒಂದು ಸಾಲು, ದುಡ್ಡು ಕೊಡದ ಭಕ್ತರಿಗೆ ದೂರದಿಂದ ದರ್ಶನ ಮಾಡೋಕ್ಕೆ ಒಂದು ಸಾಲು, ಇದು ನ್ಯಾಯನೇ ದೇವರೇ ಅಂತ ಕೇಳುತ್ತಾನೆ. ದೇವರು ನಗುತ್ತಾ ಉತ್ತರಿಸುತ್ತಾರೆ, ನಾನು ತಂದೆ ತಾಯಿಗಳಿಗೆ ದೇವ ಸಮಾನ ಎಂದು ನೀನು ಕೇಳಲಿಲ್ಲ. ಗುರು ಹಿರಿಯರನ್ನು ದೇವರಾಗಿ ಕಾಣು ಎಂದೆ, ನೀನು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಜನಸೇವೆಯೇ ನನ್ನ ಸೇವೆ ಎಂದು ಹೇಳಿದ್ದೆ, ನೀನು ಕಷ್ಟದಲ್ಲಿರುವವರಿಗೆ ನೆರವಾಗಲಿಲ್ಲ. ಅಲ್ಲಿ ಇಲ್ಲಿ ಎನ್ನದೆ ಎಲ್ಲೆಲ್ಲೂ ನಾನೇ ಇರುವೆ, ನಿನ್ನಲ್ಲಿಯೂ ಎಲ್ಲರಲ್ಲಿಯೂ ನಾನಿರುವೆ ಎಂದೆ, ನೀನು ನಂಬಲಿಲ್ಲ. ನನ್ನ ಮೂರ್ತಿಯನ್ನು ಗುಡಿಯೊಳಗಡೆ ದರ್ಶನ ವೇಳೆ ದರ್ಶನ ಮಾಡಲು ದಾರವನ್ನು ಕಟ್ಟುವವನು ನೀನು, ವಿವಿಧ ರೀತಿಯ ಪೂಜೆಗಳನ್ನು ತಯಾರು ಮಾಡುವವನು ನೀನು, ನನ್ನ ದರ್ಶನಕ್ಕೆ ಸಾಲಾಗಿ ಬರಲು ವ್ಯವಸ್ಥೆ ಮಾಡುವವನು ನೀನೇ. ಎಲ್ಲವನ್ನೂ ನೀನೇ ಮಾಡಿ ನನ್ನನ್ನು ಕೇಳುವೆಯಾ? ಇದು ಯಾವ ನ್ಯಾಯವಯ್ಯ? ಏ ಹುಚ್ಚಪ್ಪ, ನಿಜವಾಗಿಯೂ ನನ್ನನ್ನು ಕಾಣುವ ಹಂಬಲವಿದ್ದರೆ ಪಶು ಪಕ್ಷಿಗಳಲ್ಲಿ ಕಾಣು, ನೀರಲ್ಲಿ ಕಾಣು, ಪ್ರೀತಿ ಸೇವೆಯಲ್ಲಿ ಕಾಣು, ಮಾತಾಪಿತರಲ್ಲಿ ಕಾಣು, ಗುರು ಹಿರಿಯರಲ್ಲಿ ಕಾಣು, ನೊಂದವರ ಕಣ್ಣಲ್ಲಿ ಕಾಣು, ಸುಂದರವಾದ ಪ್ರಕೃತಿಯಲ್ಲಿ ನಾನು ಇರುತ್ತೇನೆ. ಕೇವಲ ದೇಗುಲ ಮಾತ್ರ ನನ್ನನ್ನು ಸೀಮಿತಗೊಳಿಸಬೇಡ ಎಂದರು ದೇವರು. ನಿಜಾನೇ ಅಲ್ವಾ? ದೇವರು ನಮ್ಮನ್ನ ಪರೀಕ್ಷೆ ಮಾಡೋಕ್ಕೋಸ್ಕರ ಯಾವ ರೂಪದಲ್ಲಿ ಬೇಕಾದರೂ ಬರ್ಬೋದು. ನಮ್ಮ ಮನೆ ಮುಂದೆ ಒಬ್ಬ ಬಂದ್ಬಿಟ್ಟು ಏನಾದರೂ ಹಾಕಿ ಅಂತ ಕೇಳ್ತಾರೆ, ಇಲ್ಲ ಏನಾದರೂ ಹೆಲ್ಪ್ ಮಾಡಿ ಅಂತ ಕೇಳ್ತಾರೆ. ಆವಾಗ ನಾವು ಮುಂದೆ ಹೋಗಯ್ಯ ಅಂತ ಹೇಳ್ತೀವಿ. ಯಾರಿಗೆ ಗೊತ್ತು, ಅದು ದೇವರ ರೂಪನೇ ಬಂದಿರಬಹುದು, ದೇವರೇ ನಮ್ಮನ್ನ ಪರೀಕ್ಷೆ ಮಾಡೋಕ್ಕೆ ಅಂತ ಬಂದಿರ್ಬೋದು. ಆವಾಗ ನಾವು ಇಲ್ಲ ಮುಂದೆ ಹೋಗಿ, ನಮ್ಮನೇಲಿ ಇಟ್ಕೊಂಡು ನಾವು ಇಲ್ಲ ಮುಂದೆ ಹೋಗಿ ಅಂತ ಹೇಳ್ತೀವಿ. ಅವರೇನು ನಿಮ್ಮ ಆಸ್ತಿ ನಮಗೆ ಬರ್ಕೊಡಿ ಅಂತ ಬರ್ತಾ ಇಲ್ವಲ್ಲ. ಬಂದವರಿಗೆ ಒಂದು ಪಾವು ಅಕ್ಕಿ ಇಲ್ಲ ಒಂದು ಹಿಡಿ ಅಕ್ಕಿ, ಒಂದು 5 ರೂಪಾಯಿನೋ ಒಂದು 2 ರೂಪಾಯಿನೋ ಕೊಡೋದ್ರಿಂದ ನಮ್ಮ ಆಸ್ತಿಯಿಂದ ಎಲ್ಲನೂ ಹೊಂಟೋಗೋದಿಲ್ವ ಅಲ್ಲ. ಯಾವತ್ತೂ ಮನೆ ಮುಂದೆ ಬಂದ್ಬಿಟ್ಟು ಏನಾದರೂ ಹಾಕಿ ಅಂತ ಕೊಟ್ಟರೆ, ಏನಾದರೂ ಕೊಡಿ ಅಂತ ಕೇಳುವವರಿಗೆ ಏನಾದರೂ ನಮ್ಮ ಕೈಯಲ್ಲಿ ಏನಾಗುತ್ತೆ, ಏನೂ ಇಲ್ಲ ಅಂದರೆ ಒಂದು ಹಿಡಿ ಅಕ್ಕಿ ಆದರೂ ಕೊಟ್ಟು ಕಳಿಸಿ. ಇಲ್ಲ ಮುಂದೆ ಹೋಗಯ್ಯ ಅಂತ ಯಾರನ್ನೂ ಕಳಿಸ್ಬೇಡಿ. ಯಾಕಂದರೆ ದೇವರು ಯಾವ ರೂಪಲ್ಲೂ ನಮ್ಮನ್ನ ಪರೀಕ್ಷೆ ಮಾಡೋಕ್ಕೆ ಬರ್ತಾರೆ. ಪಶುವಾಗಿ, ಪಕ್ಷಿಗಳಾಗಿ, ನಾಯಿಯಾಗಿ, ಯಾವ ರೂಪದಲ್ಲಿ ಬೇಕಾದರೂ ನಮ್ಮ ಮನೆ ಮುಂದೆ ಬರ್ಬೋದು. ಪ್ರಾಣಿಗಳು ಬಂದರೆ ಹೊಡೆದೋಡ್ಸೋದು ಮಾಡಬೇಡಿ. ಬಂದಿರೋ ಪ್ರಾಣಿ ಹೊಟ್ಟೆ ಹಸ್ದ್ಬಿಟ್ಟು ಬಂದಿರ್ಬೋದು. ನಮ್ಮ ಹತ್ರ ಏನಿದೆ ಅದನ್ನ ತಿನ್ನೋಕ್ಕಾಕಿ, ಅದು ತಿನ್ಕೊಂಡು ಅದ್ರ ಪಾಡಿಗೆ ಅದು ಹೋಗುತ್ತೆ. ಬರೋದನ್ನ ಕಲ್ಲು ತೆಗೆದು ಹೊಡೆಯೋದು, ಕೆಲವರು ಮಚ್ಚು ತೆಗೆದು ಇದು ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ದೇವ್ರನ್ನ ಪೂಜೆ ಮಾಡೋದಕ್ಕಿಂತ ದೇವರು ಅಂತ ತಿಳ್ಕೊಂಡು ಅದನ್ನೇ ಪೂಜೆ ಮಾಡಿ. ಯಾಕಂದರೆ ಎಲ್ಲದರಲ್ಲೂ ದೇವ್ರು ಇರ್ತಾರೆ, ಅದನ್ನೇ ದೇವರು ಮೆಚ್ಕೋತಾರೆ. ಇಲ್ಲ ನಾವು ದೇವಸ್ಥಾನಕ್ಕೆ ಹೋಗಿ ತುಂಬ ದುಡ್ಡು ಸುರಿದು ಅಲ್ಲಿ ಪೂಜೆ ಮಾಡೋದಕ್ಕಿಂತ ಇದನ್ನೇ ಪೂಜೆ ಮಾಡಿ. ಬುದ್ಧಿಹೀನರು ಬರ್ತಾರೆ, ಅವ್ರ ಬಟ್ಟೆಗಳೆಲ್ಲ ಕೊಳಕಾಗಿರುತ್ತೆ, ಅವ್ರು ಹೊಟ್ಟೆ ಹಸ್ದುಬಿಟ್ಟು ಏನಾದರೂ ಕೇಳ್ತಾರೆ ಕೊಡಿ ಅಂತ. ಆವಾಗ ಒಂದು ಒಂದು ಹೊತ್ತನ್ನು ಅನ್ನ ಕೊಡ್ಬೋದಲ್ಲ ಅವರಿಗೆ. ಅವ್ರ ಬಟ್ಟೆ ಚೆನ್ನಾಗಿಲ್ಲ, ಅವ್ರು ಕ್ಲೀನಾಗಿಲ್ಲ. ನಾವು ಕ್ಲೀನಾಗಿರಬೇಕಾಗಿರೋದು ಬಟ್ಟೆಯಲ್ಲಿ ಅಲ್ಲ, ನಮ್ಮ ಮನಸ್ಸಿಂದ ಅಲ್ವಾ? ನಮ್ಮನ್ನ ಪರೀಕ್ಷೆ ಮಾಡೋಕ್ಕೆ ಯಾವ ರೀತಿಯಲ್ಲಿ, ಯಾವ ರೂಪದಲ್ಲಿ, ಮಗುವಿನ ರೂಪನೋ, ಪ್ರಾಣಿಗಳ ರೂಪನೋ, ಅಲ್ಲ ಬುದ್ಧಿಹೀನರ ರೂಪನೋ, ಅಲ್ಲ ಭಿಕ್ಷುಕನ ರೂಪನೋ, ಯಾವ ರೂಪದಲ್ಲಿ ಬೇಕಾದರೂ ದೇವರು ನಮ್ಮ ಮನೆ ಮುಂದೆ ಬರ್ಬೋದು. ಅದಕ್ಕೆ ಯಾರು ಬಂದ್ರೇನು ಅಷ್ಟೇ, ಇಲ್ಲ ಅಂತ ಯಾರನ್ನೂ ಕಳಿಸ್ಬೇಡಿ. ಇರೋದನ್ನ ಒಂದು ಹಿಡಿಯಾದರೂ ಕೊಟ್ಟು ಕಳಿಸಿ. ನಾವು ದಿನ 1000 ರೂಪಾಯಿ ಸಂಪಾದನೆ ಮಾಡೋದ್ರಲ್ಲಿ ಒಂದು 100 ರೂಪಾಯಿ ಹಂಚ್ಕೊಂಡ್ರೆ ಎಲ್ಲ ನಮ್ಮದು ಕಡಿಮೆ ಆಗಲ್ಲ. ಅದಿಲ್ಲ ಜಾಸ್ತಿ ಬೇಡ, ಒಂದು 10 ರೂಪಾಯಿ ಆದರೂ ಹಂಚ್ಕೋಬೋದಲ್ಲ. ಬಸ್ ಸ್ಟ್ಯಾಂಡ್ಗೆ ಹೋದ್ರೂ ಅಂಥವ್ರು ತುಂಬ ಜನ ಇರ್ತಾರೆ. ಹಣ ಕೊಡಿ ಅಂತ ಎಷ್ಟೋ ಮಕ್ಕಳುಗಳೆಲ್ಲ ಕೈ ಚಾಚ್ಕೊಂಡು ಬರ್ತಾರೆ. ಅಂಥವ್ರನ್ನ ಹೋಗಿ ಅಂತ ಕಳ್ಸೋಕ್ಕೆ ಹೊಟ್ಟೆ ಉರಿಯುತ್ತೆ. ಅದನ್ನು ಆವಾಗ ನೆನೆಸ್ಕೊಳ್ಳಿ, ಇದು ದೇವರೇ ನನ್ನ ಮುಂದೆ ಬರ್ತಾ ಇರ್ಬೋದು, ನನ್ನ ಪರೀಕ್ಷೆ ಮಾಡೋಕ್ಕೆ ಬರ್ತಾ ಇದ್ದಾನೇನೋ ಅಂತ ನೆನೆಸ್ಕೊಳ್ಳಿ. ಆವಾಗ ನಿಮಗೆ ಹೋಗಿ ಮುಂದೆ ಅಂತ ಹೇಳೋ ಮನಸ್ಸು ಬರಲ್ಲ. ನಾವು ಎಷ್ಟೇ ಸ್ನಾನ ಮಾಡಿ, ಕ್ಲೀನ್ ಮಾಡಿ, ಬಟ್ಟೆ ಧರಿಸಿ, ಮನೆ ಕ್ಲೀನ್ ಮಾಡಿ, ಏನೇ ಮಾಡಿ ಪೂಜೆ ಮಾಡಿದ್ರು ಮೊದಲು ನಮ್ಮ ಮನಸ್ಸು ಕ್ಲೀನಾಗಿರಬೇಕು. ನಮ್ಮ ಮನಸ್ಸೇ ಕ್ಲೀನ್ ಇಲ್ಲ ಅಂದಮೇಲೆ ಎಷ್ಟು ನಾವು ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡಿದ್ರು ಆ ಪೂಜೆನ ದೇವರು ಮೆಚ್ಕೊಳ್ಳೋದಿಲ್ಲ. ಇನ್ನೊಬ್ರಿಗೆ ಆದಷ್ಟು ಹೆಲ್ಪ್ ಮಾಡೋಕ್ಕೆ, ಯಾರಿಗೂ ತೃಪ್ತಿ ಆದಷ್ಟು ಹೆಲ್ಪ್ ಮಾಡೋಕ್ಕೆ ನಮ್ಮಿಂದ ಆಗಲ್ಲ. ಆದರೆ ಒಂದು ಇಡಿಯಂತೂ ಕೊಡೋಕ್ಕೆ ಎಲ್ಲರಿಗೂ ಆಗುತ್ತಲ್ಲ. ಈ ನನ್ನ ಮಾತು ನಿಮಗೆಲ್ಲ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.